ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ನಿಮಗೆಲ್ಲ ಗೊತ್ತೇ ಇದೆ. ಪ್ರಾಣೇಶ್ ಪರ್ಯಟನೆ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಹಾಸ್ಯವನ್ನು ಹೇಳ್ತಾ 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 ಜನರಿಗೆ ನಾನು ಹಾಸ್ಯವನ್ನು ಹೇಳಿದೆ. ಆದರೆ ನನ್ನ ಒಳ ಮನಸ್ಸು ಅಥವಾ ನನ್ನ ವಯಸ್ಸು ಇವೆರಡೂ ಸೇರಿ ಆಧ್ಯಾತ್ಮದತ್ತ ನನ್ನನ್ನು ಬಹಳ ಎಳೀತಿದೆ. ಭಾಳಷ್ಟು ಜನ ನಿಮ್ಮ ಮಾತುಗಳಲ್ಲಿ ಆಧ್ಯಾತ್ಮ ಇರ್ತದೆ, ರಾಮಾಯಣ ಮಹಾಭಾರತ ಇರ್ತದೆ, ಭಾಗವತ ಇರ್ತದೆ ಅಂತೆಲ್ಲ ಹೇಳ್ತಾರೆ. ಇದು ನಿಜವೂ ಹೌದು ಮತ್ತು ಇದು ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯವೂ ಹೌದು. ಆಧ್ಯಾತ್ಮವಿಲ್ಲದೆ ಜೀವನ ಇಲ್ಲ. ಮನುಷ್ಯ ಎಷ್ಟೇ ಯೌವನದಲ್ಲಿ ವಯಸ್ಸಿನಲ್ಲಿ ಆತ ಶೂರನಾಗಿರಲಿ ವೀರನಾಗಿರಲಿ, ದೇಹದ ಅವಯವಗಳು ಶಕ್ತಿಯನ್ನು ಕುಂದಿಕೊಂಡ ಮೇಲೆ ಆತನಿಗೆ ತನಗಿಂತಲೂ ಮಿಗಿಲಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ ಅನ್ನೋ ಭಾವನೆ ಉಂಟಾಗ್ತದೆ. ಆ ಶಕ್ತಿಗೆ ನಾನು ಶರಣ ಹೋಗಬೇಕು, ಎಂಥ ವೀರ ಆದರೂ ಕೂಡ ಆ ಶಕ್ತಿಗೆ ನಾನು ಶರಣ ಹೋಗಬೇಕು ಅಂತ ಅವನ ಮನಸ್ಸಿನಲ್ಲಿ ಬರ್ತದೆ. ಅದನ್ನೇ ಆಧ್ಯಾತ್ಮ ಅಂತ ಹಿರಿಯರು ಕರೆದ್ರು ಅನ್ನೋದು ನನ್ನ ಅಭಿಪ್ರಾಯ. ಅವರವ್ರಿಗೆ ಅವರವರ ಅಭಿಪ್ರಾಯ ಇರ್ತದೆ ಆಧ್ಯಾತ್ಮದಲ್ಲಿ. ಜಪ, ತಪ, ಮಂತ್ರ, ವಿಗ್ರಹಗಳ ಪೂಜೆ, ಧ್ಯಾನ. ಇವತ್ತು ಧ್ಯಾನ, ಯೋಗ ಇವುಗಳಿಗಾಗಿ ಅನೇಕ ಸಂಸ್ಥೆಗಳು ಕೆಲಸ ಮಾಡುತ್ತವೆ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಇರ್ಬೋದು, SSY ಇರ್ಬೋದು, ಪಿರಾಮಿಡ್ ಯೋಗ ಕೇಂದ್ರಗಳು, ಅನೇಕ ಸಂಸ್ಥೆಗಳು ಇವತ್ತು ಕೆಲಸ ಮಾಡ್ತಾಯಿದೆ. ಶಾಂತರಾಗಿ ಯೋಚನೆ ಮಾಡಿ, ನಿಮ್ಮ ಮನಸ್ಸಲ್ಲಿರೋದನ್ನು ಭಗವಂತನಿಗೆ ಅರ್ಪಿಸಿ, ಮೌನಿಗಳಾಗಿ ಧ್ಯಾನಿಗಳಾಗಿ ಅಂತೆಲ್ಲ ಹೇಳ್ತಾರೆ. ಆದರೆ ಈ ಮೌನಿಗಳಾಗಿ ಧ್ಯಾನಿಗಳಾಗಿ ಅಂತ ಹೇಳೋದಿದೆಯಲ್ಲ, ಅದು ಸುಮ್ಮನೆ ಕೂತಾಗ ಮಾತ್ರ ಆಗ್ತದೆ. ಕೂಡ್ಬೋದು, ಮೌನವಾಗಿರೋದು ಒಳ್ಳೆಯದು. ಮೌನಂ ಸಮ್ಮತಿ ಲಕ್ಷಣಂ ಅಂತ. ಅಂದರೆ ಮೌನವಾಗಿದ್ದರೆ ಅದು ಒಪ್ಪಿದ ಅಂತ ಅರ್ಥ. ಭಗವಂತನಿಗೂ ಕೂಡ ಇದೆ, ಭಗವಂತ ನಾನು ಸುಮ್ಮನೆ ಕೂತಿದ್ದೀನಿ ಅಂದರೆ ನನ್ನ ಚಟುವಟಿಕೆಗಳೆಲ್ಲ ಮುಗೀತು, ಇನ್ನು ನಿನಗರ್ಪಣೆ ನಾನು ಅಂತ ಹೇಳಿದಾಗ ಕೂಡ ಆಗ್ತದೆ. ಈ ಹಿನ್ನೆಲೆಯಲ್ಲಿ ತತ್ವಜ್ಞಾನವನ್ನು ತಿಳ್ಕೋಬೇಕು ಅಂತ ಮನುಷ್ಯ ಪ್ರಯತ್ನ ಮಾಡಬೇಕು. ತತ್ವಜ್ಞಾನ ಮನುಷ್ಯನನ್ನು ಯೋಗಿಯನ್ನಾಗಿ ಮಾಡ್ತದೆ. ನಾವು ಜಾಣರು ವಯಸ್ಸಿದ್ದಾಗ ಬೇಕಾದಷ್ಟು ಓದಿನಿ ಪಂಡಿತ ಅಂತ. ಒಬ್ಬ ಪಂಡಿತ ನಿತ್ಯ ಒಂದು ಕಡೆ ಸತ್ಸಂಗ ಕೊಡೋದಕ್ಕೆ ಹೋಗ್ತಾ ಇದ್ದ. ಆ ಸತ್ಸಂಗ ಕೊಡೋದಕ್ಕೆ ಹೋದಾಗ ಅವನು ಪ್ರತಿನಿತ್ಯ ಹೋಗ್ಬೇಕಾದ್ರೆ, ಬೆಳಗಿನ ಜಾವ ಉಪನ್ಯಾಸ ಕೊಡೋದಕ್ಕೆ ಹೋಗ್ಬೇಕಾದ್ರೆ ದಾರಿ ಒಬ್ಬ ಕಸ ಗುಡಿಸ್ತಿದ್ದ ಒಬ್ಬ ವ್ಯಕ್ತಿ. ದಿನ ಅವನು ಇವನ ಕಾರ್ ನೋಡಿ ಇವನಿಗೆ ಹಿಂಗೆ ನಮಸ್ಕಾರ ಮಾಡ್ತಿದ್ದ, ಇವನು ಅವನ ಕಸನ ಬಳಿಯವನು ನೋಡಿ ಗೋಣ ಹಾಕಿ ಮುಂದಕ್ಕೆ ಹೋಗ್ತಿದ್ದ. ಈ ರೀತಿ ಅವ್ರು ಅಡ್ಡಾಡ್ತಿರ್ಬೇಕಾದ್ರೆ ಒಂದು ದಿವಸ ಪಂಡಿತ ಯಾವುದೋ ಸ್ವಲ್ಪ ಬಿಡುವಿನ ಸಮಯ ಸಿಕ್ತು, ಅಲ್ಲಿ ಲೇಟ್ ಇತ್ತು ಇನ್ನೂ ಸ್ಟೇಜ್ ಅಂದ್ಕೊಳ್ಳಿ. ಆವಾಗ ಆ ಕಸ ಹೊಡೆಯವನು ಕರೆದಂತೆ, ದಿನಾ ನಾನು ಉಪನ್ಯಾಸ ಕೊಡೋದಕ್ಕೆ ಹೋಗ್ತಕ್ಕಂಥ ಸಮಯದಲ್ಲಿ ನೀನು ಇಲ್ಲಿ ಕಸ ಹೊಡಿತಿರ್ತೀಯ, ನಿನ್ನದು ಕೆಲಸ ಎಂಥದ್ದು, ನನ್ನ ಕೆಲಸ ಎಂಥದ್ದು, ಒಂದು ಸಾರಿ ಯೋಚನೆ ಮಾಡು ನೀನು. ನನಗೆ ನಿನ್ನನ್ನು ನೋಡಿದ ಕನಿಕರ ಅನ್ನಿಸ್ತದಯ್ಯ, ನಾನು ತತ್ವಜ್ಞಾನವನ್ನು ಕೊಡೋದಕ್ಕೆ ನಾನು ಹೋಗ್ತಿರ್ತೀನಿ, ನೀನು ಬೀದಿ ಕಸ ಗುಡಿಸ್ತಿದ್ದೀಯಲ್ಲ ಅಂತಕ್ಕಂಥ ಒಂದು ಏನೋ ಒಂಥರ ನೀನು ನನಗಿಂತ ಕಡಿಮೆ ಅಥವಾ ಕ್ಷುಲ್ಲಕವಾದಂಥ ಕೆಲಸ ಮಾಡ್ತಿದ್ದಿ ಅನ್ನುವಂಥ ಭಾವನೆಯಲ್ಲಿ ಆತನಿಗೆ ಮಾತಾಡ್ತಾನೆ. ಅಯ್ಯೋ ಅನಿಸುತ್ತೆ ನೀನು ನೋಡಿದ್ರೆ ನನಗೆ, ಕಸ ಗುಡಿಸ್ತಾ ಜೀವನ ಕಳೀತಿದ್ದೀಯಾ, ನಾನು ತತ್ವಜ್ಞಾನವನ್ನು ಹೇಳೋದಕ್ಕೆ ಹೋಗ್ತಿದ್ದೀನಿ ಅಂದಾಗ, ನೋಡಿ ಅವರವರ ಕಾಯಕವೇ ದೊಡ್ಡದು, ಕಾಯಕವೇ ಕೈಲಾಸ ಕಾಣಿಸ್ತದೆ ಅನ್ನೋದು ಸುಳ್ಳಲ್ಲ ಬಸವಣ್ಣವರ ಮಾತು. ಎಂಥ ಉತ್ತರ ಕೊಡ್ತಾನೆ ಅವನು ಕಸ ಹೊಡೆಯೋನು ಅಂದರೆ, ನೀ ಯಾವ ಕೆಲಸ ಮಾಡುತ್ತೀರಿ ಅಂತ ಕೇಳ್ತಾನೆ ಕಸದವನಿಗೆ. ಆವಾಗ ಜ್ಞಾನಿ ಹೇಳ್ತಾನೆ, ನಾನು ಮನುಷ್ಯನ ಮನಸ್ಸನ್ನು ಅವನ ಕೆಲಸ, ಸಾಧನೆ, ಆಸೆ, ಆಕಾಂಕ್ಷೆಗಳು ತಿದ್ದುವ ಅಧ್ಯಯನ ಮಾಡ್ತೇನೆ ಅಂದಾಗ ಕಸ ಗುಡಿಸೋನು ಅಂತಾನೆ, ಸ್ವಾಮಿ ನಂದು ನಿಮ್ಮದು ಒಂದೇ ಕೆಲಸ, ನಿಮ್ಮನ್ನು ನೋಡಿದ್ರೆ ನನಗೂ ಕನಿಕರವಾಗುತ್ತದೆ, ಯಾಕಂದರೆ ನಂದು ನಿಮ್ಮದು ಒಂದೇ ಕೆಲಸ, ನಾನು ಕಸ ಗುಡಿಸ್ತೀನಿ. ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಅವನ ಅಹಮ್ಮು, ಆಕಾಂಕ್ಷೆ, ಅವನ ಕೆಟ್ಟ ಯೋಚನೆಗಳು ಅವನು ಗುಡಿಸೋ ಕೆಲಸ ನೀವು ಮಾಡ್ತೀರಿ. ನನ್ನ ನಿಮ್ಮ ಕೆಲಸ ಒಂದೇ. ನೀವು ಒಳ್ಳೆಯ ಶಬ್ದಗಳಿಂದ ಅದನ್ನು ಹೇಳ್ತೀರಿ, ನಾನು ಬೀದಿಯನ್ನು ಗುಡಿಸೋದ್ರ ಮೂಲಕ ಹೇಳ್ತೀನಿ ಅಂದಾಗ ಪಂಡಿತ ಕೆಳಗಡೆ ಇಳಿದವನಿಗೆ ನಮಸ್ಕಾರ ಮಾಡಿದ್ನಂತೆ. ನಮ್ಮ ಕರ್ತವ್ಯವೇ ದೇವರು. ನಮ್ಮ ದೇಹದಲ್ಲಿ ವಯಸ್ಸಿರೋವರೆಗೂ, ನಮ್ಮ ಎಲ್ಲ ಇಂದ್ರಿಯಗಳು ಕೆಲಸ ಮಾಡೋವರೆಗೂ ಇನ್ನೊಬ್ಬರಿಗೆ ಸಹಾಯಕನಾಗಿರಬೇಕು. ಧ್ಯಾನ ಇವುಗಳನ್ನೆಲ್ಲ ಯೌವನದಲ್ಲಿ ಮಾಡ್ತಿದ್ದರೂ ಕೂಡ ನಮ್ಮ ಅವಯವಗಳು ನಿಷ್ಕ್ರಿಯ ಆದಾಗ, ನಾವು ಅವನ್ನು ಪರಮಾತ್ಮನಲ್ಲಿ ಕೇಂದ್ರೀಕರಿಸಿದಾಗ ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ಮತ್ತು ನಮ್ಮ ಈಗಿನ ಸ್ಥಿತಿಯನ್ನು ಭಗವಂತ ಅನುಗ್ರಹಿಸಿ ಮೋಕ್ಷನೋ ಮುಕ್ತಿನೋ ಅಥವಾ ಮುಂದಿನ ಜನ್ಮ ಒಳ್ಳೆಯದು ಅನ್ನೋದನ್ನು ಕೊಡ್ತಾನೆ ಅನ್ನೋದಕ್ಕೆ ಇದೊಂದು ದೃಷ್ಟಾಂತ.
ಇಂತಹ 10 ಹಲವಾರು ಕಥೆಗಳನ್ನು ನಾನು ನನ್ನ ಭಾಷಣದಲ್ಲಿ ಉಪಯೋಗಿಸೋದಕ್ಕೆ ಕಾರಣ ಆಗಿರೋದು, ನಿಮ್ಮೆಲ್ಲರ ಮೆಚ್ಚುಗೆಯನ್ನು ಗಳಿಸಿರೋದು ಭದ್ರಗಿರಿ ಅಚ್ಯುತದಾಸರ ಈ ಕಥಾಕಾಲ ಅಂತಕ್ಕಂಥ ಪುಸ್ತಕಗಳು. ಇವು 4 ಪುಸ್ತಕಗಳು ಮುದ್ರಣ ಆಗಿದೆ. ದಯವಿಟ್ಟು ಇವುಗಳನ್ನು ಖರೀದಿಸಿ ಓದಿ ಮಕ್ಕಳಿಗೆ ಹೇಳಿ. ಸದಾ ಮಕ್ಕಳು ಮೊಬೈಲಲ್ಲಿ ಹಿಡ್ಕೊಂಡು ಅಡ್ಡಾಡೋದಕ್ಕಿಂತ ಈ ಥರದ ಪುಸ್ತಕ ಇದು ನೋಡಿ, ಇದು ಮೊಬೈಲ್ ಸೈಜೇ ಇದೆ. ನಾವು ಮೊಬೈಲ್ ಹಿಡ್ಕೊಂಡು ಅಡ್ಡಾಡ್ತೀವಿ, ಅದು ಇನ್ನಷ್ಟು ಟೆನ್ಷನ್ ಕೊಡ್ತದೆ. ಇಂಥ ಪುಸ್ತಕ ಹಿಡ್ಕೊಂಡು ಅಡ್ಡಾಡಿದರೆ ಓ ಅಪ್ಪ ಯಾರೋ ಏನೋ ತಿಳ್ಕೊಂಡಿದ್ದಾನೆ, ಒಳ್ಳೆಯನಿದ್ದಾನೆ ಅಂತ ಭಾವನೆ ಬರ್ತದೆ. ಕೈಯಲ್ಲಿ ಮೊಬೈಲ್ ತೆಗೆದಿಡಿ, ಪುಸ್ತಕ ಹಿಡಿ ಅನ್ನೋದು ನನ್ನ ಒಂದು ಘೋಷವಾಕ್ಯ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದ.